ನಮಸ್ಕಾರ ವೀಕ್ಷಕರೇ, Vijayashakti Newsಗೆ ಸ್ವಾಗತ. ನಾನು ಬಬಿತಾ ಲಾತೇಶ್. ರಾಯಭಾಗ ಗಡಿ ಭಾಗಗಳಲ್ಲಿ ಹೆಚ್ಚಾದಂತಹ ಅಕ್ರಮ ಮದ್ಯ ಮಾರಾಟ ಬಡ ಜನರಿಗೆ ಮಾರಕವಾಗಿ ಪರಿಣಮಿಸಿದೆ. ರಾಯಭಾಗ ಅಬಕಾರಿ ಇಲಾಖೆ ಮಾತ್ರ ಯಾವುದೇ ಲೆಕ್ಕಕ್ಕಿಲ್ಲ ಅನ್ನುವ ಹಾಗೆ ಬೆಳ್ಳಂಬೆಳಗ್ಗೆ ರಾಜಾರೋಷವಾಗಿ ಬಾರ್ಗಳನ್ನ ಓಪನ್ ಮಾಡಿಸಿ ಅಸಭ್ಯ ವರ್ತನೆ ತೋರುತ್ತಿದೆ.
ಯಾವ್ದಪ್ಪ ಇದು? C L nine C L four C L nine rules ಏನೈತೆ ಇದ್ರದ್ದು?
Raybag ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಇರುವ ಬೀರೇಶ್ವರ ಬಾರ್ ಮತ್ತು ರೆಸ್ಟೋರೆಂಟ್ ಸಿಎಲ್ ನೈನ್ ಬೆಳ್ಳಂಬೆಳಗ್ಗೆ ಓಪನ್ ಮಾಡಿ ಕಾನೂನು ಬಾಹಿರವಾಗಿ ಅಕ್ರಮ ಮದ್ಯ ಮಾರಾಟ ಮಾಡಲು ಪ್ರಚೋದನೆ ನೀಡುತ್ತಿದೆ.
ರೂಲ್ಸ್ ಏನೈತೆ ಟೈಮಿಂಗ್ ಅದು ಓಪನ್ ಮಾಡೋದು? ಹಾಂ, ಹತ್ತುವರೆ. ಮತ್ತು ಟೈಮ್ ಎಷ್ಟಾಗೈತಿ ಈಗ?
ರಾಯಬಾಗ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಮಾತ್ರ ಕಿರಣ ಚಂದ್ರಗಿ ಹಾಗೂ ಸಿಪಿಐ ಸಾಹೇಬರು ಜಾಣ ಕುರುಡರಂತಿರೋದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ.
ಟೈಮ್ ಎಷ್ಟಾಗೈತಿ ಈಗ? ಮತ್ತು ಇದಕ್ಕೆ ಸರ್ಕಾರದ ಇದು ಇದ್ರದಾದಂಥ ಒಂದು ರೂಲ್ಸ್ ಐತಲ್ಲ? ಹಾಂ ಹಾಂ ಹಚ್ಚಿ.
ಶೀಘ್ರವೇ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ತಾರಾ ಅಂತ ಮುಂದೆ ಕಾದು ನೋಡಬೇಕಿದೆ.
ಕಸ್ಟಮರ್ ಹಿಡಿಯಲ್ಲ.
ಕಿರಣ್ ಕಾಂಬ್ಳೆ, Vijayashakti News, Raybag taluk.
ಹತ್ತುವರೆ ಐತೆ ಟೈಮ್, ಹತ್ತುವರೆ.
ಇದು ಲೀಸ್ ತಗೊಂಡ್ ನಡೆಸ್ತಾ ಇದ್ದಾರಾ ಏನು ಓನರ್ ನಡೆಸ್ತಾ ಇದ್ದಾರಾ?
ಏನು ರೀ?
ಲೀ ಇದು ಲೀಸ್ ತಗೊಂಡ್ ನಡೆಸ್ತಾ ಇದ್ದಾರಾ, ಓನರ್ ನಡೆಸ್ತಾ ಇದ್ದಾರಾ ಬಾರ್ ಇದನ್ನು?
ಓನರ್ ಓನರ್
ಓನರ್ ಓನರ್ ಹೆಸರೇನು?
ಈಗ ಮೂರು ಮಂದಿ ಓನರ್ ಅದಾರ.
ಹಾಂ, ಓನರ್ ಹೆಸರು ಹೇಳಿ,
ಇವ್ರೇ ಫೋನ್.
ಅಲ್ಲಿ ಹೆಸರು ಹೇಳ, ಫೋನ್ ಹಚ್ಚಕ್ಕೆ ಹೆಸರು ಹೇಳ.
ಹೆಸರು ಹೇಳಿ ಓನರ್ದು.
ಹಾಂ,
ಓನರ್ ಹೆಸರು ಹೇಳಪ್ಪ.
ಓನರ್ ಮೂರು ಮಂದಿ ಅದಾರ ರೀ, ಮೂರು.
ಅದೇ ಮೂರು ಮಂದಿ ಹೆಸರು ಹೇಳ.
ಹಾಂ, ಹೆಸರು ಹೇಳಿ, ಮೂರು ಮಂದಿ ಹೆಸರು ಹೇಳಪ್ಪ.
ಮೂರು ಮಂದಿ ಹೆಸರು ಗೊತ್ತೈತಿಲ್ಲ ನಿಂಗೆ?
ಹಾಂ, ಕೊರಕತ್ತದ.
ಹಾಂ, ಹೇಳಪ್ಪ.
ವಿನಾಯಕ ಮೂರ್ತಿ ರೀ.
ಹಾಂ
ವಿನಾಯಕ್ ಮುಡ್ಸಿ ಮತ್ತು
ವಸಂತ ಲಾಳಿ.
ಹಾಂ ಹಾಂ ಇವ್ ಇವರೇ ಹೇಳಿದ್ರ ನಿನಗೂ ಇಷ್ಟು ಗಂಟೆಗೆ ತೆಗಿಯತ್ತಂದ ಬೆಳಗ್ಗೆ?
ಮಾಳಾ ಪಾಡ್ಕರ್. ಇಲ್ಲ, ನಾನು ತಗೊಂಡ್ರಿ.
ನೀ ಹತ್ರ ಸಂಬಂಧ ತೆಗ್ದೆಪ್ಪ?
ಮತ್ತೆ ಡೈಲಿ ತೆಗೀತಿಲ್ಲ ಇದನ್ನು ಏಳು ಗಂಟೆಗೆ ಬಿಡ್ರ, ಆರಕ್ಕೆ ಐದಕ್ಕೆ ಚಾಲು ಮಾಡ್ತೀರಿ ವೈನ್ಸ್ ಇದನ್ನು.
ಅಲ್ಲಿ ಪಡ್ತೈತೆ.
ಬಾ.